ಹಾರೂಗೇರಿ ಪುರಸಭೆಯ ಸದಸ್ಯರ ಸಭೆಯಲ್ಲಿ ಸಿಬ್ಬಂದಿಯನ್ನು ತರಾಟೆಗೆ ತೆಗೆದುಕೊಂಡ ಅಧ್ಯಕ್ಷರು ವಸಂತ ಲಾಳಿ. ಹಾರೂಗೇರಿ ಪುರಸಭೆಯಲ್ಲಿ ನಡೆದಂತಹ ಪ್ರಥಮ ಸದಸ್ಯರ ಸಭೆಯಲ್ಲಿ ಸಮಗ್ರ ಚರ್ಚೆಗಳ ನಡೆದವು. ಸಾರ್ವಜನಿಕರ ಕೆಲಸಗಳು ವಿಳಂಬದ ಕಾರಣ ಪುರಸಭೆಯ ಸಿಬ್ಬಂದಿಯನ್ನು ಅಧ್ಯಕ್ಷರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪಟ್ಟಣದಲ್ಲಿ ಹಂದಿಗಳ ಹಾವಳಿ ತಡೆಗಟ್ಟಬೇಕೆಂದು ಸದಸ್ಯರು ಒತ್ತಾಯ ಮಾಡಿದ್ದಾರೆ. ಸದಸ್ಯರು ತಮ್ಮ ಕೆಲಸದ ಬಗ್ಗೆ ಕೆಲವು ಪ್ರಶ್ನೆ ಕೇಳಿದರು. ಬಾಬು ನಡೋಣಿ, ಆನಂದ್ ಪಾಟೀಲ್, ಮಾಳು ಹಾಡ್ಕಾರ್, ಧ್ಯಾನು ಧರ್ಮಟ್ಟಿ, ಕಾಂತು ಬಾಡ್ಗಿ, ರಾಜು ಅರಳಿಕಟ್ಟಿ, ಬಸವರಾಜ್ ಚೌಗ್ಲಾ ಹಾಗೂ ಇನ್ನೂ ಕೆಲವು ಸದಸ್ಯರು ಪ್ರಶ್ನೆಗಳಿಗೆ ಅಧ್ಯಕ್ಷರು ಉತ್ತರ ಪ್ರತ್ಯುತ್ತರಗಳ ಸಮರ್ಪಕ ಮಾಹಿತಿ ಕೊಟ್ಟರು. ಈ ಸಂದರ್ಭದಲ್ಲಿ 21 ಜನ ಸದಸ್ಯರು, ಅಧ್ಯಕ್ಷರು ವಸಂತ ಲಾಳಿ, ಉಪಾಧ್ಯಕ್ಷರು ಬಸವರಾಜ್ ಅರಕೇರಿ, ಪುರಸಭೆಯ ಅಭಿವೃದ್ಧಿ ಅಧಿಕಾರಿ ಅಭಿಷೇಕ್ ಪಾಂಡೆ, ಪುರಸಭೆಯ ಎಲ್ಲ ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನೆಕಿನಿಯವರು, UK1 NEWS, Raibag.
Sir, ಅವ ಇದು ಮಾಡ್ತಾನೆ ಇನ್ಫಾರ್ಮೇಶನ್, ಬರೀ ಮಾಹಿತಿ ಬರೋದು, ಎಲ್ಲರಿಗೂ ಹೇಳೋದು, ಆ ಮಾಹಿತಿ ಅದು.
ಯಾವ ಮಾಹಿತಿ ರೀ?
ಇವು ಆಫೀಸ್ ಮೇಲಿನ ಏನು DC ಆಫೀಸ್ನಿಂದ, ಸರ್ಕಾರದಿಂದ.
ಇಮೇಲ್ ಬಂದಿದ್ದು. ಆಮೇಲೆ ಸಾಫ್ಟ್ವೇರ್ ಇದು ಭಾಳ ಅದಾವ ಸರ್ ನಮ್ದು.
ಲಾಸ್ಟ್ ಟೈಮ್ ನೀವು ಮೆಂಬರ್ ಇದ್ದಿ, ಅಧ್ಯಕ್ಷರು ಇದ್ದಿ, ಎಲ್ಲ ಮಾಡಿದ್ವಿ. ಹೆಂಗಾಗತ್ತೆ ಪರಿಸ್ಥಿತಿ? ಒಬ್ಬೊಬ್ಬ ಮೆಂಬರ್ 20-20 ಲಕ್ಷ ಹೊರಗೆ ತಗೊಂಡಿದ್ದು. 20 ಲಕ್ಷ ಹೊರಗೆ ತಗೊಂಡ್ರು ಇನ್ನ ಉಳಿತಿತ್ತು. ಈಗ 20 ಲಕ್ಷ ಹೋಗಿ 10 ಲಕ್ಷ ಬಂದು, 10 ಲಕ್ಷ ಹೋಗಿ 6 ಲಕ್ಷ ಬಂದೈತಿ.
ನಾವ್ 2.5 ವರ್ಷ 25 ಲಕ್ಷ ತಗೊಂಡ್ರೆ ಬರೀ ಬಂಡೋಣ.
1 ಮಿನಿಟ್ ಕೇಳ್ರಿ, 6 ಲಕ್ಷ ಬಂದ ಟೈಮ್ನಾಗ ಶಾಸಕರು ಇಲ್ಲಿ ಬರುವಂತದಿಲ್ಲ. ಅವ್ರಿಗೆ ಕೋಟಿಗಟ್ಟಲೆ ಬರ್ತದ, ಕ್ಷೇತ್ರ ದೊಡ್ಡದೈತಿ.
ವಿಶೇಷ ಅನುದಾನ ತರುಣ್ರಿ ಅದನ್ನ.
ಹೌದು, ಕೇಳಿ ನೀವು.
ನಮ್ಮ ಜೋಡಿ ನಾವು ಕಾಂಗ್ರೆಸ್ ಸದಸ್ಯರು ಎಲ್ಲಾ ನಿಮ್ಮ ಜೋಡಿ ನಾವು ಕೈ ಕುಡ್ಸಾಕ್ ಗಟ್ಟಿದೇವ್ ನಾವು.
ನಾವ್ ನಾವ್ ಅಂದೇನ್ರಿ, 1,61,000 ರೂಪಾಯಿ ಐತಿ.
ಆದ್ರೆ ನಾವೇ ಮ್ಯಾಗ ಮೂರ್ ತಾಲೂಕೆಲ್ಲ ಅಭಿವೃದ್ಧಿ ಮಾಡ್ಕೊಂತ ಅವ್ರಿಗೆ ನೀವು ಈ ನಮ್ನಿ ಚೇಂಜ್ ಏನಂದ್ರೆ ಹೆಂಗ?
1,61,000 ರೂಪಾಯಿ ಐತಿ. ಇದಕ್ಕ ಹಿಂಗ್ ಮಾಡ್ರ ಅವ್ರ ಕಡೆ ನಾವು ಹೋಗುದ್ ಹೆಂಗ ಅಂತ ಕೇಳತ್ತ ಇಷ್ಟ.
ಹೋಗುದ್ ಹೆಂಗ, ಮಾಡ್ಕೊಳ್ಳೋದು ಹೆಂಗ?
ಬಿಟ್ರೆ ಮತ್ತೇನಿಲ್ಲ.
ಇಲ್ಲೇನ?
ಒಂದ್ ಅವನ ಗಮನಕ್ಕೆ ತಂದ್ರೆ ಎಲ್ಲ
ಇಲ್ಲ, ಇಲ್ಲಪ್ಪ ತಮ್ಮ, ಆಗಿಲ್ಲಪ್ಪ.
ಏ ಬಾಬಾ, ಒಂದ್ ಮಿನಿಟ.
ಅವನು ಹೇಳಿಲ್ಲ.